ಇಡೀ ದೇಶದ ಜನ, ಅದರಲ್ಲೂ ವಿಶೇಷವಾಗಿ ನಾವು ಭಾರತೀಯರು ಅವಮಾನ ಪಡುವಂತ ಒಂದು ಘಟನೆ ಕಾಂಗ್ರೆಸ್ ಪಾರ್ಟಿಯಿಂದ, ಕಾಂಗ್ರೆಸ್ಸಿನ ಅಂತಾರಾಷ್ಟ್ರೀಯ ಕಾಂಗ್ರೆಸ್ಸಿನ ಅಧ್ಯಕ್ಷ ಸಾಗರೋತ್ತರ, ಅಂದರೆ ಇಡೀ ಪ್ರಪಂಚಕ್ಕೆ ಅಧ್ಯಕ್ಷ ಅವನು ಕಾಂಗ್ರೆಸ್ ಪಾರ್ಟಿಗೆ. ಖರ್ಗೆ ಅವರು ಭಾರತಕ್ಕೆ ಮಾತ್ರ ಅಧ್ಯಕ್ಷರು, ಸ್ಮಾಲ್ ಪೀಸ್ ಅದು ಅವ್ರ ಲೆಕ್ಕದಲ್ಲಿ, ಕಾಂಗ್ರೆಸ್ ಲೆಕ್ಕದಲ್ಲಿ ಸಣ್ಣ ಒಂದು ಇದು. ಇವರು ಇಡೀ ಪ್ರಪಂಚಕ್ಕೆ ಕಾಂಗ್ರೆಸ್ಸಿನ ಅಧ್ಯಕ್ಷ ಸ್ಯಾನ್ ಪಿತ್ರೋಡ. ನಮ್ಮಲ್ಲಿ ಒಡೆಯ ಅಂತಾರೆ, ತಿಥಿ ಮಾಡಕ್ಕಿಡೋಕೆ ಒಡೆಯ ಅಂತಾರೆ, ಆ ಥರ ಇವರು ಒಬ್ಬ ತಿಥಿ ಗಿರಾಕಿನೇ ಕಾಂಗ್ರೆಸ್ ಪಾಲಿಗೆ. ಒಂದು ರೀತಿ ದೇಶವನ್ನ ಒಡೆಯುವ, ಛಿದ್ರ ಛಿದ್ರ ಮಾಡುವ, ದೇಶದ ಜನರಲ್ಲಿ ಬಿರುಕು ತರುವ ಕೆಲಸವನ್ನ ಕಾಂಗ್ರೆಸ್ ಪಾರ್ಟಿ ಮಾಡಿದೆ. ಇದಕ್ಕೆ ಹಿನ್ನೆಲೆ ಗಾಯಕರು ಹಿಂದೆ ಇದ್ರು. ಇವ್ರು ಫಸ್ಟ್ ಈಗ ಮುನ್ನೆಲೆ ಗಾಯಕ ಇವನು. ಹಿಂದೆ ಹಿನ್ನೆಲೆ ಗಾಯಕರಿದ್ದು DK Suresh ಅವರು, ಅವ್ರ ಹಿನ್ನೆಲೆ ಗಾಯಕರು. ಹಿಂದೆ ಹೇಳಿದ್ರು ಅವರು ಭಾರತವನ್ನೇ ಛಿದ್ರ ಮಾಡಬೇಕು ಅಂತ ಹೇಳಿದ್ರು. ಅವ್ರ ಹಿನ್ನೆಲೆ ಗಾಯಕರು. ಈಗ ಮುನ್ನೆಲೆ ಗಾಯಕರು ಸ್ಪಷ್ಟವಾಗಿ ಕಾಂಗ್ರೆಸ್ಸಿನ ಸಿದ್ಧಾಂತವನ್ನ ಹೇಳಿರುವಂಥದ್ದು. ಕಾಂಗ್ರೆಸ್ ಭಾಗ್ಯಗಳ ಎಕ್ಸ್ಪರ್ಟ್ಗಳು ಕಾಂಗ್ರೆಸ್ ಈಗ ಬಣ್ಣದ ಭಾಗ್ಯವನ್ನ ಕೊಡ್ತಾ ಇದೆ, ಬಣ್ಣದ ಗ್ಯಾರಂಟಿ ನೀಡ್ತಾ ಇದೆ. ಆಮೇಲೆಲ್ಲ ಕಡೆ ತಾಲೂಕು ಕಚೇರಿಗಳು, DC ಕಚೇರಿಗಳು, ಸಿದ್ದರಾಮಯ್ಯನವರ ಕಚೇರಿಗಳು, ಇನ್ನು ಬಣ್ಣದ ಗ್ಯಾರಂಟಿ ಕೊಡೋ ಕಚೇರಿಗಳು ಆಗಿದೆ ಈಗ. ಹಿಂದೆ ಈ ವರ್ಣಭೇದ ನೀತಿ ವಿರುದ್ಧ ಇಡೀ ಪ್ರಪಂಚದಲ್ಲಿ ದೊಡ್ಡ ಹೋರಾಟ ನಡೆದಿದೆ. ಜನಾಂಗೀಯ ಗಲಭೆಗಳಾಗಿದೆ. ಸಾವಿರಾರು ಜನ ಈ ಜನಾಂಗೀಯ ಗಲಭೆಗಳಲ್ಲಿ, ಬಣ್ಣದ ಜನಾಂಗೀಯ ಗಲಭೆಗಳಲ್ಲಿ ಸಾವಿರಾರು ಜನ ತೀರ್ಕೊಂಡಿರುವಂಥದ್ದು ನಮ್ಮ ಕಣ್ಮುಂದೆನೇ ಇದೆ. ನೆಲ್ಸನ್ ಮಂಡೇಲಾ ಅವರು ಬಂದ ಮೇಲೆ, ಮಹಾತ್ಮ ಗಾಂಧೀಜಿಯವರು ಚಳುವಳಿಯನ್ನ ಪ್ರಾರಂಭ ಆದಮೇಲೆ ಇದಕ್ಕೆ ಒಂದು ರೀತಿ ಎಲ್ಲೋ ಒಂದು ಕಡೆ ಅಂತ್ಯ ಆಡಿತ್ತು ಅಂತ ನನಗನ್ಸಿದೆ. ಆದರೆ ಕಾಂಗ್ರೆಸ್ ಅವರ ಮನಸ್ಥಿತಿ, ಅವರ DNA ಅಲ್ಲೇ ಈ ಬಣ್ಣದ ವ್ಯಕ್ತಿಗಳ ಬಣ್ಣದ ಮೇಲೆ ಅವರ ಯೋಗ್ಯತೆಯನ್ನ ಮಾಡುವಂತ ಅವರ DNA ಏನಿದೆ, ಕಾಂಗ್ರೆಸ್ಸಿನ DNA, ಇದು ಇವತ್ತು ಜಗಜ್ಜಾಹೀರಾತಾಗಿದೆ. ಇದೇ ಜನ ಮಹಾತ್ಮ ಗಾಂಧೀಜಿಯವರು ಕಪ್ಪು ಅಂತ ಹೇಳಿ ಅವರ ರೈಲಿಂದ ಹೊರಹಾಕಿರೋದನ್ನು ನಾವು ನೋಡಿದ್ದೀರಿ. ಈಗಾಗಲೇ ಅವನು ಸ್ಯಾಮ್ ಪಿತ್ರೋಡ, ಅವನೊಬ್ಬ 420, ಅವನು ಅಧ್ಯಕ್ಷ ರಾಜೀನಾಮೆ ಕೊಟ್ಟಿದ್ದಾನೆ. ಅದು ಕೊಟ್ಟ ತಕ್ಷಣ ಬಗೆಹರಿತು ಅಂತ ತಿಳ್ಕೊಂಡಿದ್ದಾನೆ, ಹಾಗೆ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ಅವನು ಹುಟ್ಟು ಹಾಕಿರುವಂತ ಈ ಕಾಂಗ್ರೆಸ್ಸಿನ ಮನಸ್ಥಿತಿ ಇಡೀ ದೇಶದಲ್ಲಿ ಒಂದ್ ಕಡೆ ಪ್ರತಿಯೊಬ್ಬನಿಗೂ ಅನ್ಸಕ್ ಶುರುವಾಗಿದೆ. ನಾನು ಈ ತರ ಭಾರತೀಯನ ಅಲ್ಲ ಅನ್ನೋ ಪ್ರಶ್ನೆಯನ್ನ ಎತ್ತಿದ್ದಾರೆ ಅವರು. ಈ ದೇಶದಲ್ಲಿ ಹಾಗಾದ್ರೆ ಬಣ್ಣ ಕಟ್ಟಕ್ ಹೋದ್ರೆ ನಮ್ಮ ದೇಶದಲ್ಲಿ ನಾವಿರೋಂಥ, ನಾವು ಕರ್ನಾಟಕದಲ್ಲಿರೋವಂಥವ್ರು, ವಿಶೇಷವಾಗಿ ದಕ್ಷಿಣ ಭಾರತದಲ್ಲೂ ನಾವೆಲ್ಲ ಆಫ್ರಿಕಾದವರು ಅಂತ ಹೇಳಿದ್ದಾನೆ. ನಮಗೆ 5000 ವರ್ಷಕ್ಕೂ ಇತಿಹಾಸ ಇದೆ. ರಾಮಾಯಣ ಮಹಾಭಾರತ ನಡೆದಿರುವಂಥದ್ದು ನಮ್ಮ ದೇಶದಲ್ಲಿ. ಆ ಸಂಸ್ಕೃತಿಯಿಂದ ಬಂದವರು ನಮ್ಮನ್ನು ಒಂದೇ ಸರಿ ಕರ್ಕೊಂಡೋಗಿ, ಒಂದೇ ದಿನ ಕರ್ಕೊಂಡೋಗಿ ಆಫ್ರಿಕಾದ ಕಾಡುಗಳಲ್ಲಿ ನಮ್ಮನ್ನು ಬಿಟ್ಬಿಟ್ಟವನಿಗೆ ಸ್ಯಾಮ್ ಪಿತ್ರೋಡ. ನಮ್ಮ ಬಣ್ಣದ ಮೇಲೆ ಇವ್ರು ತೀರ್ಮಾನ ಮಾಡೋದಾದ್ರೆ, ಹಾಗಾದ್ರೆ ಇಲ್ಲಿ ವಾಸ ಮಾಡೋ ಅಂತ, ಕರ್ನಾಟಕದಲ್ಲಿ ವಾಸ ಮಾಡೋ ಅಂತ ಒಕ್ಕಲಿಗ ಇರ್ಬೋದು, ಲಿಂಗಾಯತರು ಇರ್ಬೋದು, ದಲಿತರು ಇರ್ಬೋದು, ಹಿಂದುಳಿದ ವರ್ಗದವ್ರು ಇರ್ಬೋದು, ಇವ್ರಿಗೆಲ್ಲ ಹಂಗಾರೆ ಬಣ್ಣಗಳು ಯಾವ್ಯಾವ ಬಣ್ಣ ಹಚ್ಚುತ್ತೀರಾ ನೀವು ಕಾಂಗ್ರೆಸ್ ಅವರು? ಸೋನಿಯಾ ಗಾಂಧಿಯವರು ಇಟಲಿಯಿಂದ ಬಂದವರು, ಕಾಂಗ್ರೆಸ್ ಅವರು ಹೇಳ್ತಾರೆ ಅವರು ಭಾರತೀಯರು ಅಂತ ಒಪ್ಕೊಳ್ಳಿ ಒಪ್ಕೊಳ್ಳಿ ಬಲವಂತ ಮಾಡ್ತಾರೆ, ನಮ್ಮ ಮೇಲೆ ಒತ್ತಡ ಹೇರಿದ್ದಾರೆ. ಹಿಂದೆ ಉಮಾಭಾರತಿ ಅವರೆಲ್ಲ ಹೋರಾಟ ಮಾಡಿದ್ದಾರೆ ಇದ್ರ ಬಗ್ಗೆ, ಅವ್ರ ಪ್ರಧಾನಮಂತ್ರಿ ಆಗೋ ಸಂದರ್ಭದಲ್ಲಿ. ಈಗ ಸೋನಿಯಾ ಗಾಂಧಿ ಅವರನ್ನ ಯಾರು ಅಂತ ಅವ್ರು ಹೇಳ್ಬೇಕಲ್ಲ ಈ ಪಿತ್ರೋಡೆ.
ಪಿತ್ರೋಡ.
ಪಿತ್ರೋಡೆ ಹೇಳ್ಬೇಕಲ್ಲ ಈಗ, ಸೋನಿಯಾ ಗಾಂಧಿ ಅವರು ಯಾರು, ಅವ್ರ ಬಣ್ಣ ಯಾವುದು, ಅವರು ಭಾರತೀಯರ ಅಲ್ವಾ? ಈ ಪ್ರಶ್ನೆನ ಹೇಳ್ಬೇಕಲ್ಲ ಅವರು, ಕಾಂಗ್ರೆಸ್ ಅವರು. ರಾಹುಲ್ ಗಾಂಧಿ ಯಾರು, ರಾಹುಲ್ ಗಾಂಧಿ ಯಾವ ದೇಶದಿಂದ ಬಂದಿದ್ದಾರೆ? ಪ್ರಿಯಾಂಕಾ ಒಡೇರ ಗಾಂಧಿ, ಒಡೇರನ ವಾಡ್ರಾ, ಎಲ್ಲ ಒಡೆಗಳ ಹೆಸರು ಇಟ್ಕೊಂಡವ್ರು ಇವರು. ಇವರು ಎಲ್ಲಿಂದ ಬಂದವ್ರೆ? ಇವ್ರು ಯಾವುದೇ ದೇಶದವರು? ನುಡಿದಂತೆ ನಡಿತೀನಿ ಅಂತ ಹೇಳ್ದಂತ ಸಿದ್ದರಾಮಯ್ಯ, ನಾನು 5 ಗ್ಯಾರಂಟಿಗಳನ್ನ ಕೊಟ್ಟಿದ್ದೀನಿ ಎಲ್ಲಾ ಸಭೆಗಳು. 5 ನೋಡಪ್ಪ, ಇದೇ 5 ಗ್ಯಾರಂಟಿ. ಯಾವುದು ಒಂದು ಗ್ಯಾರಂಟಿ ಅವ್ರಿಗೆ? ಬಿಳಿ ಗ್ಯಾರಂಟಿ, ಕಪ್ಪು guarantee, Chinese guarantee, African guarantee, ಅರಬ್ಬಿ ಗ್ಯಾರಂಟಿ. ಈ 5 ಗ್ಯಾರಂಟಿಯನ್ನ ಸಿದ್ದರಾಮಯ್ಯನವರು ಇವತ್ತು ರಾಜ್ಯದ ಜನತೆಗೆ ಕೊಟ್ಟಿದ್ದಾರೆ. ಇನ್ನು ಮುಂದೆ ಅವರು ಈ ಗ್ಯಾರಂಟಿನೇ ಹೇಳಬೇಕು, ನೋಡಿ ನಾವು ಕಾಂಗ್ರೆಸ್ ಅವರು ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ ಮೇಲೆ ಈ ಗ್ಯಾರಂಟಿಗಳನ್ನು ಕೊಟ್ಟಿದ್ದೀರಿ ಅಂತ. ನಾವು ಸೋನಿಯಾ ಗಾಂಧಿ ಇಟಲಿಯಿಂದ ಬಂದ್ರೂ ಕೂಡ ಅವ್ರ ಬಣ್ಣನ ನಾವು ನೋಡಲಿಲ್ಲ. ನಾವು ಈ ದೇಶದ ಸೊಸೆ ಅಂತ ನಾವು ಒಪ್ಕೊಂಡಿದ್ದೀರಿ. ಅವ್ರು ಇಟ್ಲಿಯಿಂದ ಬಂದ್ರೂ ಕೂಡ ಇನ್ನು ಪ್ರೇಮ ಅವರಿಗೆ ಇಟಲಿ ಮೇಲೇನೆ ಪ್ರೇಮ ಇದ್ರು ಕೂಡ. ಮತ್ತೆ ಇಲ್ಲಿ ರಾಹುಲ್ ಗಾಂಧಿ ಈ ಚುನಾವಣೆಯಲ್ಲಿ ಸೋತ ಮೇಲೆ ಅವ್ರು ಹೋಗೋದೇ ಇಟ್ಲಿಗೆ ಅಂತ ನಮ್ಗೆ ಗೊತ್ತಿದ್ರೂ ಕೂಡ ನಾವು ಒಪ್ಕೊಂಡಿದ್ದೀರಿ ಅವ್ರನ್ನ ಭಾರತೀಯರು ಅಂತೇಳಿ. ಇವತ್ತು ಪಶ್ಚಿಮದಿಂದ ಅರಬರು, ಅರಬಸ್ತಾನದಿಂದ ಅರಬರ ಕರಬರ ಅರಬರು ಬಂದವರು ಅಂತ ಆದ್ರೆ, ಹಾಗಾದ್ರೆ ಮಹಾರಾಷ್ಟ್ರದಲ್ಲಿ ಹುಟ್ಟಿದ ಅಂಬೇಡ್ಕರ್ ಅವರು ಯಾರು? ಗುಜರಾತಲ್ಲಿ ಹುಟ್ಟಿದಂತ ಮಹಾತ್ಮ ಗಾಂಧೀಜಿಯವರು ಯಾರು? ಇದನ್ನ ಕಾಂಗ್ರೆಸ್ ಅವರು ಕೇಳಬೇಕು. ನಮ್ಮ ದೇಶಕ್ಕೆ ಸಂವಿಧಾನ ಕೊಟ್ಟಂತ ಮಹಾಪುರುಷ, ಪುಣ್ಯ ಪುರುಷ ಅಂಬೇಡ್ಕರ್ ಅವರು, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಂತ ಮಹಾತ್ಮ ಗಾಂಧೀಜಿಯವರು, ಇವ್ರ ಪ್ರಕಾರ ಅರಬರಾದ್ರೆ ನಮ್ ಗತಿ ಏನು? ನಾನು ಕರ್ನಾಟಕಕ್ಕೆ ಬರ್ತೀನಿ, ನಾವು ಕರ್ನಾಟಕದವರು, ಬೆಂಗಳೂರವರು.
ನಮ್ಮ ಕೆಂಪೇಗೌಡರು ಬೆಂಗಳೂರು ಕಟ್ಟಿದವರು ಅಂತ ನಾವ್ ಹೇಳ್ತೀರಿ, ಬೆಂದಕಾಳೂರು. ಹಂಗಾರೆ ನಮ್ಮನ್ನ ಆಫ್ರಿಕಾಕ್ಕೆ ಕರ್ಕೊಂಡೋಗ್ಬಿಡ್ತಾರ? ಕೆಂಪೇಗೌಡರು ಯಾರಾಗಾರೆ? ಅವರು ಆಫ್ರಿಕಾದವರ? ಬಾಲಗಂಗಾಧರನಾಥ ಸ್ವಾಮೀಜಿ ಯಾರು? ಅವ್ರು ಆಫ್ರಿಕಾದವರ? ಸಿದ್ಧಗಂಗಾ ಸ್ವಾಮೀಜಿ ಅವ್ರು ಯಾರು? ಅವ್ರು ಆಫ್ರಿಕಾದವರ? ಇದು ಕಾಂಗ್ರೆಸ್ ಉತ್ತರ ಕೊಡ್ಬೇಕು ಇವತ್ತು. ಇದೊಂದು ಜಾತಿ ಅಲ್ಲ, ಜನಾಂಗ ನಿಂದನೆ ಮಾಡಿರೋ ಅಂಥದ್ದು ಕಾಣಿಸ್ತಾ ಇದೆ. ಈಗಾಗಲೇ ನಮ್ಮನ್ನ ಕಾಂಗ್ರೆಸ್ ಅವರು ಹಿಂದೂಗಳನ್ನ ಎರಡನೇ ದರ್ಜೆಯ ತರ ನೋಡಕ್ಕೆ ಆಗ್ಲೇ ತೀರ್ಮಾನ ಮಾಡಿಬಿಟ್ಟಿದ್ದಾರೆ. ಮಾಡಿ ಅದೇ ರೀತಿ ಹಿಂದೂಗಳ ಕಗ್ಗೊಲೆ ನಿರಂತರವಾಗಿ ಕರ್ನಾಟಕದಲ್ಲಿ ಆಗ್ತಾ ಇದೆ. ಇದೇ ಮನುಷ್ಯ ಮೋದಿ ಮೋದಿ ಅಂತ ಹೇಳಿದ್ರೆ ಕಪ್ಪಾಳ ಕೊಡಿರಿ ಅವ್ರಿಗೆ ಅಂತ ಹೇಳಿದೆ ತಂಗಡ್ಗಿ. ಮೋದಿ ಮೋದಿ, ಅವ್ರು ಭಾರತೀಯರು, ಮೋದಿ ಭಾರತೀಯರು, ನಮ್ಮ ಪ್ರಧಾನಮಂತ್ರಿ, ನಮ್ಮ ದೇಶದ ಪ್ರಧಾನಮಂತ್ರಿ, ಎಲೆಕ್ಟೆಡ್ ಪ್ರಧಾನಮಂತ್ರಿ, ನಾಮಿನೇಟೆಡ್ ಅಲ್ಲ, ಎಲೆಕ್ಟೆಡ್ ಪ್ರಧಾನಮಂತ್ರಿ. ಅವರು ಮೋದಿ ಮೋದಿ ಅಂತ ಕೂಗಿದ್ರೆ ಕಪ್ಪಾಳು ಕೊಡಿರಿ ಅಂತ. ಏನಪ್ಪ ತಂಗಡಗಿ, ಈಗ ಇವರು ಯಾರೋ ಪಿತ್ರೋಡನ ಏಂದ್ರ ಹೊಡಿತೀರಪ್ಪ, ಕಪ್ಪಾಳ ಕೊಡಿರಿ ಅಂತ ಅವಾಗ ಹೇಳಿದ್ರಿ. ಈಗ ಈ ಪಿತ್ರೋಡನ ಏಂದ್ರಲ್ಲಿ ಹೊಡಿತೀರಾ? ಪಿತ್ರೋಡನ ಏಂದ್ರ ಹೊಡಿಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ ನೀವು ಕಾಂಗ್ರೆಸ್ ಅವರು? ಇದು ನಮ್ಮ ಪ್ರಶ್ನೆ. ಮತ್ತೆ ಸಿಎಂ ಅವರು ಹೇಳ್ತಾರೆ ನಮ್ದು ಸರ್ವ ಜನಾಂಗದ ಶಾಂತಿಯ ತೋಟ. ಬಡ್ಜೆಟ್ ಫಸ್ಟ್ ಭಾಷಣದಲ್ಲೇ ಹೇಳ್ತಾವ್ರೆ ಸರ್ವ ಜನಾಂಗದ ಶಾಂತಿಯ ತೋಟ ಅಂತೆ. ಈಗ ನಮ್ಮನ್ನೆಲ್ಲ ಆಫ್ರಿಕಾಗೆ, ಅರಬ್ ಸ್ಥಾನಕ್ಕೆ, ಚೈನಾಗೆ ಎಲ್ಲ ಕಳಿಸ್ಬಿಟ್ಟಿದ್ದೀರಲ್ಲಪ್ಪ. ಇವಾಗ ಯಾವ ಶಾಂತಿ ಎಲ್ಲಿ ಹುಡುಕ್ತೀಯ? ಇಡೀ ಶಾಂತಿನ ಕದಡ್ಬಿಟ್ಟಿದ್ದೀರ. ಶಾಂತಿಯನ್ನ ಕದಡಿದ ಸಿದ್ದರಾಮಯ್ಯ. ನಾನು ಕಾಂಗ್ರೆಸ್ ಅವ್ರನ್ನ ಕೇಳಕ್ ಹೇಳ್ತೀನಿ, ಸೋನಿಯಾ ಗಾಂಧಿ ಅವರಂತೂ ಇಟಲಿಯಿಂದ ಬಂದವರು, ನೀವು ಉಳಿದವರೆಲ್ಲ ಕಾಂಗ್ರೆಸ್ ಅವರು, ನೀವೆಲ್ಲಿಂದ ಬಂದಿದ್ದೀರಪ್ಪ? ನಿಮ್ಮ ಪೂರ್ವ ಸ್ಥಾನ ಯಾವುದು? ಏನು ಒರಿಜಿನಲ್ ಮೂಲ, ನಿಮ್ಮ ಮೂಲ ಸ್ಥಾನ ಯಾವುದು ಕಾಂಗ್ರೆಸ್ ಅವ್ರದ್ದು? ಸೋನಿಯಾ ಗಾಂಧಿ ಅವ್ರದ್ದು ಇಟಲಿ ಪಕ್ಕ, ಅದರಲ್ಲಿ ಡೌಟೇ ಇಲ್ಲ. ನಿಮ್ಮ ಮೂಲ ಸ್ಥಾನ ಯಾವುದು? ಮತ್ತೆ ಕಾಂಗ್ರೆಸ್ ಅವ್ರು ನಾನು ಕೇಳಕ್ ಹೇಳ್ತೀನಿ, ನೀವೀಗ ಬಣ್ಣ ನಮ್ಮನ್ನ ಆಫ್ರಿಕಾ ಎಲ್ಲ ಮಾಡಿದಿರಲ್ಲ, ಅವಾಗ ನಿಮ್ಮ ಪಾರ್ಟಿಯಲ್ಲಿರೋರ್ ಆಫ್ರಿಕಾದವ್ರ ಕತೆ ಏನಿದೆ ಹಂಗಾರೆ ಕಾಂಗ್ರೆಸ್ ಪಾರ್ಟಿಯಲ್ಲಿ? ನಿಮ್ಮ ಕರ್ನಾಟಕದಲ್ಲಿ ಆಫ್ರಿಕಾದವರು ಅಂತ ನಮ್ಮನ್ನು ಕಳಿಸ್ಬಿಟ್ಟಿದ್ರ. ಈಗ ಕಾಂಗ್ರೆಸ್ ಪಾರ್ಟಿಯಲ್ಲಿ ಇದಾರಲ್ಲ, ಈ ಬಣ್ಣಗಳು, ವೆರೈಟಿ ಬಣ್ಣಗಳು ಇದೆಯಲ್ಲ, ಈ ಬಣ್ಣಗಳನ್ನ ನೀವು ಎಲ್ಲಿ ಕಳಿಸ್ತೀರಾ? ನೀವು ಆಫ್ರಿಕಾ ಕಳಿಸ್ತೀರೋ, ಚೈನಾ ಕಳಿಸ್ತೀರೋ, ಅರಬ್ಬರ್ ಯಾಕಂದ್ರೆ ಸ್ವಲ್ಪ ಪ್ರೀತಿ ಜಾಸ್ತಿ ನಿಮ್ಗೆ ಅರಬ್ಬರ್ ಮೇಲೆ.
ಅರಬ್ಬರ ಮೇಲೆ ವಿಶೇಷವಾದಂತ ಒಲವು, ಕುಚುಕು ಕುಚುಕು. ಎಲ್ಲಿ ಕಳಿಸ್ತೀರಾ? ಕಾಂಗ್ರೆಸ್ ಅವ್ರು ಹೇಳ್ಬೇಕು. ಈ ಯಾರು ಪಿತ್ರೋಡ, ಸ್ಯಾಮ್ ಪಿತ್ರೋಡ, ಇದು ಒಂದೇ ಹೇಳಿಕೆ ಅಂತಲ್ಲ, ಹಿಂದೆನೂ ಕೂಡ ನಮ್ಮ ದೇಶದ ಕಾನೂನು ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿದ್ದಾನೆ. ಸ್ವಂತ ಮಕ್ಕಳಿಗೆ ಹಕ್ಕಿಲ್ಲ ಅಂತ ಹೇಳಿದ್ದಾನೆ. ಕಾಂಗ್ರೆಸ್ ಅವರು ಹಾಗೆ ಹೇಳಿದ್ರು. ಸಾರಿ, ಕಾಂಗ್ರೆಸ್ಸಿನ ಒರಿಜಿನಲ್ ಇದರಲ್ಲ ಬ್ರಿಟಿಷರು, ಒರಿಜಿನಲ್ ಬ್ರಿಟಿಷರು ಅವರು, ಅಧ್ಯಕ್ಷ ಬ್ರಿಟಿಷರವರು, ಅವರು ಬ್ರಿಟಿಷರು ಹೇಳಿದ್ರು ಸ್ವಂತ ಮಕ್ಕಳಿಗೆ ಹಕ್ಕಿಲ್ಲ. ಹಿಂದೆ ಬ್ರಿಟಿಷರು ಆಡಳಿತ ಮಾಡುವಾಗ ಲಾರ್ಡ್ ಡಾಲ್ ಹೌಸಿ, ಕರೆಕ್ಟಾ? ಡಾಲ್ ಹೌಸಿ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತೇಳಿ ಎಲ್ಲಾ ರಾಜ್ಯಗಳನ್ನ, ನಮ್ಮ ರಾಜರುಗಳನ್ನೆಲ್ಲ ರಾಜ್ಯ ಕಿತ್ಕೊಂಬಿಟ್ಟ ಅವನು. ಕಿತ್ತೂರು ಚೆನ್ನಮ್ಮ, ರಾಣಿ ಕಿತ್ತೂರು ಚೆನ್ನಮ್ಮ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತೇಳಿ ಚೆನ್ನಮ್ಮನ ರಾಜ್ಯವನ್ನ ಕಿತ್ತಂತವ್ರು, ಕಾನೂನು ತಂದಂತವ್ರು. ಈಗ ಕಾಂಗ್ರೆಸ್ ಅವರು ಸ್ವಂತ ಮಕ್ಕಳಿಗೆ ಹಕ್ಕಿಲ್ಲ. ಆ ಕಳ್ಳ ಬ್ರಿಟಿಷರು, ಆ ಕಳ್ಳರು, ಬ್ರಿಟಿಷ್ ಕಳ್ಳರು ಅವಾಗ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತ ನಮ್ಮ ರಾಜ್ಯಗಳನ್ನೆಲ್ಲ ಕಿತ್ಕೊಂಡ್ರಿ. ಈಗಿನ ಕಾಂಗ್ರೆಸ್ ಅವರು, ಲೇಟೆಸ್ಟ್ ಕಾಂಗ್ರೆಸ್, ಮಾಡರ್ನ್ ಕಾಂಗ್ರೆಸ್, ಇವರು ಸ್ವಂತ ಮಕ್ಕಳಿಗೆ ಹಕ್ಕಿಲ್ಲ, ಪಿತ್ತಾರ್ಜಿತ ಆಸ್ತಿಯಲ್ಲಿ ನಿಮಗೆ ಶೇರ್ ಇಲ್ಲ ಅನ್ನೋ ಕಾನೂನನ್ನ ತರಕ್ಕೆ ಹೊರಟಿರುವಂಥದ್ದು ಇದೇ ವ್ಯಕ್ತಿ ಹೇಳಿರುವಂಥದ್ದು.